ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. ಇವತ್ತು ಒಂದು ಈಸಿಯಾಗಿ ಹಾಲು ಕಾಯಿಸಿ ಕೆನೆ ತೆಗೆದು ಬೆಣ್ಣೆ ಹೇಗೆ ಮಾಡೋದಂತ ತೋರಿಸ್ತಿದ್ದೀನಿ. ಇವತ್ತು ನಾನು ನಿಮಗೆ ಪಾಕೆಟ್ ಹಾಲಿಂದ ಹೇಗೆ ಕೆನೆ ತೆಗೆದು ಬೆಣ್ಣೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ನೋಡಿ, ಇದೇ ಥರ ಒಂದು ಲೀಟ್ರ್ ಆದರೂ ತಗೋಬೋದು, ಇಲ್ಲ ಅರ್ಧ ಲೀಟ್ರ್ ಆದರೂ ತಗೋಬೋದು. ನಾನಿವತ್ತು ಒಂದು ಅರ್ಧ ಲೀಟ್ರ್ ತೊಗೊಂಡಿದ್ದೀನಿ. ನಾನು ಆಲ್ರೆಡಿ ಒಂದು ಲೀಟ್ರ ಪಾತ್ರೆಗೆ ಹಾಕಿದ್ದೀನಿ. ನೋಡಿ, ಈ ಥರ ಹಾಲು ಒಂದು ಲೀಟ್ರ್ ಹಾಲನ್ನ ಪಾತ್ರೆಗೆ ಹಾಕಿ ಒಂದು ಗ್ಲಾಸಷ್ಟು ನೀರು ಹಾಕೋಣ. ಬರೀ ಹಾಲೇ ಬೇಡ, ಒಂದು ಗ್ಲಾಸಷ್ಟು ನೀರು ಹಾಕೋಣ. ನೋಡಿ, ಒಂದು ಒಂದು ಗ್ಲಾಸಷ್ಟು, ಈ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ನೀರು ಹಾಕಿದ್ದೀನಿ. ನೀರು ಹಾಕಿದ್ದಾಗಿದೆ. ಈಗ ಬನ್ನಿ ಸ್ಟವ್ ಮೇಲೆ ಇಡೋಣ. ಪ ಚೆನ್ನಾಗಿ ಹಾಲು ಕಾಯಲಿ. ತುಂಬ ಸುಲಭವಾದ ರೀತಿಯಲ್ಲಿ ಮನೆಯಲ್ಲೇ ಹೇಗೆ ಬೆಣ್ಣೆ ಮತ್ತು ತುಪ್ಪ ಮಾಡೋದಂತ ತೋರಿಸ್ತೀನಿ. ಕೆಲವ್ರಿಗೆ ಈ ಥರ ಮಾಡೋಕ್ಕೆ ಗೊತ್ತಿರಲ್ಲ. ಅಯ್ಯೋ, ಪಾಕೆಟ್ ಹಾಲಲ್ಲಿ ತುಪ್ಪ ಮತ್ತು ಬೆಣ್ಣೆ ಏನು ಬರೋದಿಲ್ಲಪ್ಪ, ಹೊರ್ಗಡೆ ಹಸು ಹಾಲು ಎಮ್ಮೆ ಹಾಲು ತೊಗೊಂಡು ಬಂದು ನಾವು ಮಾಡಬೇಕಂತಿರ್ತಾರೆ. ಅಂಥವ್ರಿಗೆ ಇವತ್ತು ನಾನು ಹೇಗೆ ಮ ಬೆಣ್ಣೆ ಮತ್ತು ತುಪ್ಪ ಮಾಡೋದನ್ನು ತೋರಿಸ್ತೀನಿ. ನೋಡಿ, ಹಾಲು ಕಾಯೋಕ್ಕಿಡೋಣ. ಹಾಲು ಚೆನ್ನಾಗಿ ಕಾಯಲಿ. ತುಂಬ ಕಮ್ಮಿ ಉರಿಯಲ್ಲೇನು ಬೇಡ, ಹೈ ಫ್ಲೇಮಲ್ಲೇ ಇಟ್ಟು ಒಂದು ಐದು ನಿಮಿಷ ಹಾಲು ಉಕ್ಕು ಬರೋವರೆಗೂ ಹೈ ಫ್ಲೇಮಲ್ಲೇ ಇಡೋಣ. ಆಗ ಆಮೇಲೆ ಬೇಕಾದ್ರೆ ನಾವು ಕಮ್ಮಿ ಉರಿ ಮಾಡ್ಕೋಬೋದು, ಲೋ ಫ್ಲೇಮ್ ಮಾಡ್ಕೋಬೋದು. ಈಗ ಹೈ ಫ್ಲೇಮಲ್ಲೇ ಹಾಲು ಕಾಯಿಸೋಣ. ತುಂಬ ಚೆನ್ನಾಗಿರ್ತೈತೆ. ಬೆಂಗಳೂರಲ್ಲಿರೋಂಥವ್ರಿಗೆಲ್ಲನ ಬೆಣ್ಣೆ ತುಪ್ಪ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಹೇಗಪ್ಪ ಮಾಡೋದು, ಎಲ್ಲಿ ತರೋದು ಬೆಣ್ಣೆ, ಹೊರಗಡೆ ತರೋದಕ್ಕಿಂತ ಮನೆಯಲ್ಲೇ ಹೇಗೆ ಬೆಣ್ಣೆ ತುಪ್ಪ ಮಾಡೋದು ಅಂತ ನಾನು ತೋರಿಸ್ತೀನಿ. ನೋಡಿ, ಇವತ್ತು ನೀವು ಮಾಡ್ಕೊಳ್ಳಿ ಇದೇ ರೀತಿಯೇ, ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ನೋಡಿ, ಹಾಲು ಚೆನ್ನಾಗಿ ಉಕ್ಕು ಬರಬೇಕು, ಹಾಲು ತುಂಬ ಚೆನ್ನಾಗಿ ಕಾಯಬೇಕು. ಇವಾಗ ಲೋ ಫ್ಲೇಮಲ್ಲಿ ಒಂದು ಐದರಿಂದ ಹತ್ತು ನಿಮಿಷ ಹಾಲು ಕಾಯಿಸೋಣ. ತುಂಬ ಚೆನ್ನಾಗಿರುತ್ತೆ ಕೆನೆ, ದಪ್ಪ ಕೆನೆ ಬರುತ್ತೆ. ಈ ಥರ ಹಾಲು ಕಾಯಿಸಿ ನೀವು ಕೆನೆ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕೆನೆ ದಪ್ಪನೂ ಬರುತ್ತೆ ಮತ್ತು ಹಾಲು ಚೆನ್ನಾಗಿ ಕಾದಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಲೋ ಫ್ಲೇಮಲ್ಲಿ ಹಾಗೆ ಬಿಡೋಣ, ಒಂದು ಹತ್ತು ನಿಮಿಷ ಹಾಲು ಕಾಯಲಿ. ಹಾಲು ನೋಡಿ ಈ ಥರ ಚೆನ್ನಾಗಿ ಕಾದಿರಬೇಕು, ಆಗಲೇ ಕೆನೆ ಚೆನ್ನಾಗಿ ಬರೋದು. ಈಗ ಹಾಲು ಆಫ್ ಮಾಡಿ ಒಂದು ಹತ್ತು ನಿಮಿಷ ತಣ್ಣಗಾಗಿಬಿಡೋಣ. ಹತ್ತು ನಿಮಿಷ ಆಗಿದೆ. ಹತ್ತು ನಿಮಿಷ ಆದಮೇಲೆ ನಾವು ಫ್ರಿಜ್ಗೆ ಇಡೋಣ. ಬಿಸಿ ಇರುವಲ್ಲ ಫ್ರಿಜ್ಗೆ ಇಟ್ಟರೆ ಅದು ಫ್ರಿಜ್ ಹಾಳಾಗುತ್ತೆ. ಅದಕ್ಕೋಸ್ಕರ ನಾವು ಒಂದು ಹತ್ತು ನಿಮಿಷ ತಣ್ಣಗಾಗಕ್ಕೆ ಬಿಟ್ಟು ಆಮೇಲೆ ಫ್ರಿಜ್ಗೆ ಇಡೋಣ. ಕೆನೆ ತುಂಬ ದಪ್ಪಾಗಿ ಬರುತ್ತೆ ಫ್ರಿಜ್ಗೆ ಇಟ್ಟರೆ. ಹಾಗೇನೂ ಬರುತ್ತೆ, ಹಾಗೆ ಬಂದರೆ ಅಷ್ಟೊಂದು ದಪ್ಪ ಬರೋಲ್ಲ. ಫ್ರಿಜ್ಗೆ ಇಟ್ಟರೆ ತುಂಬ ದಪ್ಪವಾಗಿ ಬರುತ್ತೆ. ಈಗ ನಾನು ಫ್ರಿಜ್ಗೆ ಇಟ್ಟಿರ್ತೀನಿ. ನಾಲ್ಕರಿಂದ ಐದು ಅವರು ಫ್ರಿಜ್ಗೆ ಇಡ್ತಿದ್ದೀನಿ. ನಾಲ್ಕರಿಂದ ಐದು ಅವರ್ ಆಗಿದೆ. ನಾನು ಫ್ರಿಜ್ಜಿಂದ ಆಚೆಗಡೆ ತೆಗೆದಿದ್ದೀನಿ. ನೋಡಿ, ಎಷ್ಟು ದಪ್ಪ ಕೆನೆ ಇರುತ್ತೆ ಅಂದರೆ, ನೋಡಿ ನೀವೇ ನೋಡಿ ಎಷ್ಟು ದಪ್ಪ ಕೆನೆ ಬರುತ್ತೆ. ಮಾಮೂಲಿ ಪಾಕೆಟ್ ಹಾಲಲ್ಲೇ ಈ ಥರ ನೋಡಿ ಎಷ್ಟು ದಪ್ಪ ಬಂದಿದೆ ಕೆನೆ. ನಾನು ಒಂದು ಲೀಟ್ರ್ ಹಾಲಲ್ಲಿ ಮಾಡಿದ್ದೀನಿ. ನೀವು ಅರ್ಧ ಲೀಟ್ರ್ ಹಾಲಲ್ಲಿದ್ದರೆ ಅರ್ಧ ಲೀಟ್ರ್ ಹಾಲಲ್ಲೂ ಕೆನೆ ತೆಗಿಬೋದು. ತೆಗೆದಂಥ ಕೆನೆನೇ ನಾನು ಒಂದು ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕಿ ನೋಡಿ, ಈ ಥರ ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಲು ನಾಲ್ಕರಿಂದ ಐದು ದಿವಸದ ಕೆನೆ ಹಾಕಿಟ್ಟಿದ್ದೀನಿ. ಇದೇ ಥರನೂ ಈ ಕೆನೆನ ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕೋಣ. ಈ ಬಾಕ್ಸು ತುಂಬ ಅಷ್ಟು ಅಂದರೆ ಒಂದು ಫಿಫ್ಟೀನ್ ಡೇಸ್ ಆಗುತ್ತೆ. ಅಷ್ಟು ದಿನವರೆಗೂ ಕೆನೆನೇ ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಡೋಣ.
ಪ್ಲಾಸ್ಟಿಕ್ ಬಾಕ್ಸಲ್ಲಿ ನಾವು ಕೆನೆ ಹಾಕೋದ್ರಿಂದ ನೋಡಿ ಎಷ್ಟು ಕೆನೆ ಇದೆ ಅಂತ. ಅಷ್ಟು ತ ಕೆನೆ ಹಾಕೋದ್ರಿಂದ ನಾವು ಕೆನೆ ಹಾಳಾಗೋದಿಲ್ಲ. ಫ್ರಿಜ್ಜಲ್ಲಿ ಇಡ್ತೀವಲ್ಲ, ಅದರಿಂದ ಹಾಳಾಗೋದಿಲ್ಲ. ಆಚೆಗಡೆ ಇಡಬೇಡಿ, ಫ್ರಿಜ್ಜಲ್ಲೇ ಇಡಿ. ತುಂಬ ಚೆನ್ನಾಗಿರುತ್ತೆ. ಈ ಥರ ಕೆನೆ ತೆಗೆದು ಕೆನೆಯಲ್ಲೇ ನಾವು ಬೆಣ್ಣೆ ಮಾಡೋದ್ರಿಂದನ ಕೆನೆನೂ ವೇಸ್ಟ್ ಆಗೋಲ್ಲ, ಮತ್ತು ಹಾಲು ವೇಸ್ಟ್ ಆಗೋಲ್ಲ. ನಾವು ಉಳಿದಿರೋಂಥ ಹಾಲು ಟೀ ಕಾಫಿ ಅದು ಯೂಸ್ ಮಾಡ್ಕೋಬೋದು. ಮತ್ತು ನಾವು ಮೊಸರು ಮಜ್ಜಿಗೆ ಅದೇ ಥರನೂ ಮಾಡ್ಕೋಬೋದು. ಎಲ್ಲಕ್ಕೂ ಯೂಸ್ ಆಗುತ್ತೆ. ಒಂದು ಲೀಟ್ರ್ ಹಾಲಲ್ಲಿ ನಾವು ಬೆಣ್ಣೆ, ತುಪ್ಪ, ಹಾಲು, ಮೊಸರು, ಮಜ್ಜಿಗೆ ಎಲ್ಲ ಮಾಡ್ಬೋದು. ಅದಕ್ಕೋಸ್ಕರ ನಾನಿವತ್ತು ಒಂದು ಲೀಟ್ರ್ ಹಾಲಲ್ಲಿ ಹೇಗೆ ಬೆಣ್ಣೆ ಮಾಡೋದಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಈ ಬಾಕ್ಸು ತುಂಬ ಗಂಟೆ ಅಂದರೆ ಒಂದು ಫಿಫ್ಟೀನ್ ಡೇಸ್ ಆಗುತ್ತೆ. ಅಷ್ಟು ಗಂಟೆ ನಾವು ಒಂದು ಡೈಲಿ ಡೈಲಿ ಕೆನೆ ತೆಗೆದ್ಬಿಟ್ಟು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಈ ಥರ ಬಾಕ್ಸ್ಗೆ ಹಾಕಿದ ಮೇಲೆ ಒಂದು ಕ್ಲೋಸ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿಡೋಣ. ತುಂಬ ಚೆನ್ನಾಗಿರ್ತೈತೆ ಕೆನೆ ತೆಗೆದು ಬೆಣ್ಣೆ ಮಾಡೋದ್ರಿಂದನ. ಈ ಫ್ರಿಜ್ಗಿಟ್ಟು ಬರೋಣ. ನಾನು ಹದಿನೈದು ದಿನ ಏನು ಶೇಖರಣೆ ಮಾಡಿದ್ನ ಕೆನೆನ ನೋಡಿ, ಒಂದು ಬಾಟ್ಲಷ್ಟು ಆಗಿದೆ. ಅದನ್ನು ನಾನಿವತ್ತು ಹೇಗೆ ಬೆ ಬೆಣ್ಣೆ ಮಾಡೋದಂತ ತೋರಿಸ್ತಿದ್ದೀನಿ ನೋಡಿ. ಇಷ್ಟು ಕೆನೆ ಇಷ್ಟು ಚೆನ್ನಾಗಿದೆ. ಫಿಫ್ಟೀನ್ ಡೇಸ್ ಕೆನೆ ಇದು. ಇದು ನಾನೀಗ ಒಂದು ಪಾತ್ರೆಗೆ ಹಾಕ್ತಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಈಗಂತೂ ಬೇಸಿಗೆ ಅಲ್ವಾ, ಕೆನೆ ಬೇಗ ಆಗುತ್ತೆ, ಬೇಗ ಗಟ್ಟಿ ಆಗುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಬೆಣ್ಣೆ, ಸೂಪರಾಗಿ ಬರುತ್ತೆ ನೋಡಿ. ಎಷ್ಟು ಗಟ್ಟಿ ಇದೆ ಕೆನೆ, ಹಾಗೆ ನೋಡ್ತಾಯಿದ್ರೆ ಬೆಣ್ಣೆನೇ ಅನ್ನಿಸ್ಬೇಕು, ಅಷ್ಟು ಚೆನ್ನಾಗಿದೆ. ಇದನ್ನ ಇದೆಲ್ಲನೂ ಒಂದು ಒಂದು ಪಾತ್ರೆಗೆ ಹಾಕೋಣ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ. ಹದಿನೈದು ದಿವಸದ ಕೆನೆ ಎಷ್ಟು ಕೆನೆ ಆಗಿದೆ ಅಂತ. ಹಾಲಿಗೆ ಹಾಲು ಯೂಸ್ ಮಾಡ್ಕೋಬೋದು, ಮೊಸರಿಗೆ ಮೊಸರು ಯೂಸ್ ಮಾಡ್ಕೋಬೋದು, ಮಜ್ಜಿಗೆನೂ ಮಾಡ್ಕೋಬೋದು, ಮತ್ತು ತುಪ್ಪನೂ ಮಾಡ್ಕೋಬೋದು. ಹೊರಗಡೆ ಹೋಗಿ ಅಂಗಡಿಯಲ್ಲಿ ತುಪ್ಪ ತರೋದಕ್ಕಿಂತ ಇದೇ ರೀತಿ ಮನೆಯಲ್ಲಿ ಹಾಲು ತಗೊಂಡು ಹಾಲಿನ ಜೊತೆನೆ ನಾವು ಕೆನೆ ತೆಗೆದು ಹೇಗೆ ಬೆಣ್ಣೆ ಮಾಡೋದಂತ ತೋರಿಸ್ತೀನಿ. ಎಷ್ಟು ಸುಲಭವಾಗಿರುತ್ತೆ ಅಂದರೆ ಅಷ್ಟು ಸುಲಭವಾಗಿರುತ್ತೆ. ಇದೇ ರೀತಿ ಎಲ್ಲನ ಮಿಕ್ಸ್ ಮಾಡೋಣ. ಕೆನೆ ಒಂದು ಪಾತ್ರೆಗೆ ಹಾಕಿದ ಮೇಲೆ ಕೆನೆ ಎಲ್ಲ ಮಿಕ್ಸ್ ಮಾಡೋಣ. ಸ್ವಲ್ಪ ಮೊಸರು ಹಾಕಿ ಹೆಪ್ಪು ಹಾಕಿದ್ದೀನಿ. ಈಗ ನಾನು ಒಂದು ನೈಟು ಹಾಗೆ ಫ್ರಿಜ್ಜಿಂದ ಹೊರಗಡೆ ಇಡ್ತಾಯಿದ್ದೀನಿ ನೋಡಿ. ನಾನು ನೈಟೆಲ್ಲ ಆಚೆ ಇಟ್ಟು ಬೆಳಗ್ಗೆ ಹೇಗೆ ಬೆಣ್ಣೆ ಮಾಡೋದಂತ ತೋರಿಸ್ತೀನಿ. ನೈಟ್ ನೋಡಿ ನಾನು ಹೆಪ್ಪಾಕಿ ರೆಡಿ ಮಾಡಿ ಇಟ್ಟಿದ್ನೆಲ್ಲ, ಈಗ ಹೇಗೆ ಬೆಣ್ಣೆ ಮಾಡೋದಂತ ತೋರಿಸ್ತೀನಿ. ಒಂದು ಮಿಕ್ಸಿ ಜಾರ್ ತಗೊಳ್ಳೋಣ. ತಗೊಂಡಂಥ ಮಿಕ್ಸಿ ಜಾರ್ಗೆ ಸ್ವಲ್ಪ ಸ್ವಲ್ಪನೇ, ಜಾಸ್ತಿ ಹಾಕೋದು ಬೇಡ, ತುಂಬ ಹಾಕೋದು, ಅರ್ಧ ಹಾಕೋಣ. ಜಾರಲ್ಲಿ ಒಂದು ಅರ್ಧ ಜಾರಷ್ಟು ಹಾಕ್ಬಿಟ್ಟು ಟೂ ಟೈಮ್ಸ್ ಅಂದರೆ ಎರಡು ಟೈಮ್ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಬರೋಣ. ಅಷ್ಟು ಹಾಕಿದರೆ ಸಾಕಾಗುತ್ತೆ. ಕೆನೆ ಜಾಸ್ತಿ ಆಯ್ತಲ್ವ, ಹಂಗಾಗಿ ಎರಡು ಟೈಮ್ ನಾವು ಮಿಕ್ಸಿಗೆ ಹಾಕ್ಕೊಳ್ಳೋಣ. ನೋಡಿ ಇಷ್ಟು ತಗೊಂಡಿದ್ದೀನಿ ನಾನು. ಇದನ್ನು ಎರಡು ಟೈಮ್ ಸುಮ್ಮನೆ ಒಂದು ಟೈಮ್ ಇಲ್ಲ ಎರಡು ಟೈಮ್ ಬರ್ರ ಅನ್ಸಿದ್ರೆ ಸಾಕಾಗುತ್ತೆ. ಜಾಸ್ತಿ ರುಬ್ಬಕ್ಕೇನು ಹೋಗೋದು ಬೇಡ. ಇದನ್ನು ಮಸಾಲೆ ಎಲ್ಲ ರುಬ್ಬಿದ ಥರನ ಒಂದು ಸರಿ ಇಲ್ಲ ಎರಡು ಸರಿ ಬರ್ಬರ್ ಅನ್ಸಿದ್ರೆ ಅದು ಬೆಣ್ಣೆ ಬಂದುಬಿಡುತ್ತೆ. ಹಾಗಾಗಿ ನಾವು ಬೇಗನೆ ಆಗುತ್ತೆ, ಒಂದು ನಿಮಿಷಕ್ಕೆಲ್ಲ ಬೆಣ್ಣೆ ತೆಗಿಬೋದು, ಆ ಥರ ಇರುತ್ತೆ ಇದರಲ್ಲಿ. ಒನ್ ಟೈಮು ಇಲ್ಲ ಎರಡು ಟೈಮ್ ಸುಮ್ಮನೆ ಬರ್ರ ಅನ್ಸಿದ್ದೆ, ಜಾಸ್ತಿ ಏನು ರುಬ್ಬಕ್ಕೆ ಹೋಗಿಲ್ಲ. ಎಷ್ಟು ಚೆನ್ನಾಗಿ ಬೆಣ್ಣೆ ಬಂದಿದೆ ನೋಡಿ, ಎಷ್ಟು ಗಟ್ಟಿಯಾಗಿದೆ, ಎಷ್ಟು ಚೆನ್ನಾಗಿದೆ. ಈಗ ಬನ್ನಿ ನೋಡೋಣ. ಒಂದು ಪಾತ್ರೆಯಲ್ಲಿ ನೀರು ತಗೊಳ್ಳೋಣ. ನಾವು ರುಬ್ಬಿರುವಂತಹ ಕೆನೆ ಏನಿತ್ತು ಅದನ್ನು ಬೆಣ್ಣೆ ತೆಗೆದಿದ್ದೀವಲ್ಲ, ಅದನ್ನು ಈ ಪಾತ್ರೆಗೆ ಹಾಕೋಣ. ನೋಡಿ, ಅಲ್ಲಿ ಬೆಣ್ಣೆ ನೋಡಿ ಎಷ್ಟು ಚೆನ್ನಾಗಿ ಮೇಲ್ಗಡೆ ಬೆಣ್ಣೆ ಐತೆ, ನೀರು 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 ಕೆಳಗಡೆ ಐತೆ. ಈ ರೀತಿ ಇದ್ದರೆ ಬೆಣ್ಣೆ ಬಂದಿದೆ ಅಂತ ಅರ್ಥ. ಮಿಕ್ಸಿಯಲ್ಲಿ ಬೆಣ್ಣೆ ತೆಗೆಯೋದ್ರಿಂದ ಕಷ್ಟನೇ ಆಗಲ್ಲ. ಒಂದು ಸೆಕೆಂಡ್ ಅಷ್ಟೊತ್ತಿಗೆ ನಾವು ಬೆಣ್ಣೆ ತಕ್ಕೊಬಿಡ್ಬೋದು. ಎಷ್ಟೇ ಮೊಸರು ಕೆನೆ ಇದ್ರೂ ಒಂದು ಸೆಕೆಂಡಲ್ಲಿ ನಾವು ಬೆಣ್ಣೆ ತೆಗಿಬೋದು. ಇದನ್ನು ಸೈಡ್ಗೆ ಇಟ್ಟು ಮತ್ತೆ ಇನ್ನೊಂದು ಸರಿ ಹಾಕ್ಕೊಂಡು ಬರೋಣ ಮಿಕ್ಸಿ. ಉಳಿದಿರುವಂಥ ಏನು ಕೆನೆ ಇತ್ತು ಅದನ್ನು ನಾನು ಈಗ ಮಿಕ್ಸಿಗೆ ಹಾಕ್ತಾಯಿದ್ದೀನಿ ನೋಡಿ. ಎರಡು ಟೈಮ್ ಹಾಕ್ತಾಯಿದ್ದೀನಿ ನಾನು. ಹದಿನೈದು ದಿವಸದಾಗಿರೋದಕ್ಕೆ ಎರಡು ಟೈಮ್ ಹಾಕಿರ್ತೀನಿ. ನೀವು ವೀಕ್ಲಿ ಒನ್ ಟೈಮ್ ಆದ್ರೂ ಮಾಡ್ಕೋಬೋದು, ಆಗಲೂ ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪನೂ ಇರುತ್ತೆ, ನಿಮ್ಗೆ ಎಷ್ಟು ಬೇಕೋ ಅಷ್ಟಿರುತ್ತೆ. ನಾನಿವತ್ತು ಹದಿನೈದು ದಿವಸದ ಒಟ್ಟಿಗೆ ಕೆನೆ ಇಟ್ಟು ನಾನಿವತ್ತು ಬೆಣ್ಣೆ ಮಾಡ್ತಾಯಿದ್ದೀನಿ ನೋಡಿ. ತುಂಬ ಚೆನ್ನಾಗಿರುತ್ತೆ ಮನೆಯಲ್ಲೇ ಬೆಣ್ಣೆ ಮಾಡೋದ್ರಿಂದನ ನಮಗೆ ಬಜೆಟು ಕಮ್ಮಿ ಆಗುತ್ತೆ ಮತ್ತು ಟೇಸ್ಟು ಹಾಗೇ ಇರುತ್ತೆ. ನಾನೀಗ ಎರಡು ಟೈಮನ್ನು ಬೆಣ್ಣೆ ಮಾಡಿದ್ದೀನಿ ನೋಡಿ. ಇದಿಷ್ಟು ಬೆಣ್ಣೆ ಬಂದಿದೆ, ತುಂಬ ಚೆನ್ನಾಗಿ ಬರುತ್ತೆ. ಆಗಿನ ಕಾಲದಲ್ಲಿ ಬೆಣ್ಣೆ ಮಾಡಬೇಕಂದ್ರೆ ನೈಟ್ ಐದು ಗಂಟೆಗೆ ಎದ್ಬಿಟ್ಟು ಕಡ್ಗೋಲು ಅಂತ ಏನೋ ಇರುತ್ತೆ, ಅದನ್ನು ತಗೊಂಡು ಹಳ್ಳಿ ಕಡೆ ಎಲ್ಲ ಬೆಣ್ಣೆ ಮಾಡೋರು. ಇವಾಗೇನು ಅಷ್ಟು ಕಷ್ಟ ಇಲ್ಲ, ಬೇಗನೆ ಈಸಿಯಾಗಿ ನಾವು ಬೆಣ್ಣೆ ಮಾಡ್ಕೋಬೋದು ಮನೆಯಲ್ಲೇ. ಅದೇ ರೀತಿ ನಾನಿವತ್ತು ತೋರಿಸ್ತಾ ಇದ್ದೀನಿ ಹೇಗೆ ಈಸಿಯಾಗಿ ಬೆಣ್ಣೆ ಮಾಡೋದಂತ. ನೋಡಿ, ತಗೊಂಡಂಥ ಪಾತ್ ಒಂದು ಪಾತ್ರೆಗೆ ಎಲ್ಲ ಹಾಕ್ಬಿಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಈಸಿಯಾಗಿ ಎಷ್ಟು ಸುಲಭವಾಗಿ ನಾನಿವತ್ತು ಬೆಣ್ಣೆ ಮಾಡಿದೆ ಅಂತ. ನಾನಿವತ್ತು ಒಂದರಿಂದ ಒಂದು ಕಾಲು ಕೆ ಜಿಯಷ್ಟು ಬೆಣ್ಣೆ ಆಗಿದೆ ನನಗೆ. ಹದಿನೈದು ದಿವಸಕ್ಕೆ ನಾನು ಒಂದರಿಂದ ಒಂದು ಕಾಲು ಕೆ ಜಿಯಷ್ಟು ಬೆಣ್ಣೆ ತೆಗೆದಿದ್ದೀನಿ. ನೀವು ಇದೇ ರೀತಿನ ಬೆಣ್ಣೆ ತಕ್ಕೊಂಡ್ರೆ ತುಂಬ ಈಸಿಯಾಗಿರ್ತೈತೆ ಮತ್ತು ಅಷ್ಟು ಟೇಸ್ಟಿಯಾಗಿ ಇರುತ್ತೆ. ಮನೆಯಲ್ಲೇ ನಾವು ಬೆಣ್ಣೆ ರೆಡಿ ಮಾಡಿ ಅದರಿಂದ ತುಪ್ಪ ಮಾಡೋದ್ರಿಂದನ ತುಪ್ಪನೂ ಅಷ್ಟೇ ಟೇಸ್ಟ್ ಬರುತ್ತೆ. ಹೊರಗಡೆ ತಂದು ಮಾಡೋದಕ್ಕಿಂತ ಮನೆಯಲ್ಲೇ ಈ ಥರ ತುಪ್ಪ, ಬೆಣ್ಣೆ, ಮೊಸರು, ಹಾಲು ಎಲ್ಲ ಮನೆಯಲ್ಲೇ ರೆಡಿ ಮಾಡ್ಕೊಳೋದ್ರಿಂದ ಆರೋಗ್ಯನೂ ಚೆನ್ನಾಗಿರುತ್ತೆ, ನಮಗೆ ಟೇ ಟೈಮು ಸೇವ್ ಆಗುತ್ತೆ, ಬಜೆಟು ಕಮ್ಮಿ ಆಗುತ್ತೆ ನೋಡಿ. ಇವಾಗ ನಾನು ತೆಗೆದಂಥ ಬೆಣ್ಣೆನೇ ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ. ಮತ್ತು ನಿಮ್ಮ ಮಜ್ಜಿಗೆ ಎಲ್ಲ ಸಪ್ರೇಟ್ ಮಾಡ್ತಾಯಿದ್ದೀನಿ. ಆ ಮಜ್ಜಿಗೆನ ಬೇಕಿದ್ದರೆ ಯೂಸ್ ಮಾಡ್ಕೊಬೋದು, ಇಲ್ಲಾಂದರೆ ಅದನ್ನು ಚೆಲ್ಬೋದು. ಅದೇನು ಬೇಕಾಗಿರಲ್ಲ, ಜಾಸ್ತಿ ದಿನ ಕೆನೆ ಇರುತ್ತಲ್ವ, ಹಂಗಾಗಿ ಮಜ್ಜಿಗೇನು ಬೇಕಾಗಲ್ಲ. ಬೆಣ್ಣೆ ಮಾತ್ರ ತಗೊಳೋಣ ನಾವೀಗ. ನೋಡಿ, ಸ್ವಲ್ಪನೂ ಮಜ್ಜಿಗೆಯಲ್ಲಿ ಬೆಣ್ಣೆ ಇಲ್ದ ಹಾಗೆ ಬೆಣ್ಣೆ ಎಷ್ಟು ಬಂದಿದೆ ಅಂತ ನೋಡಿ ತೆಗೆದಿದ್ದೀನಿ ನಾನು. ತುಂಬ ಚೆನ್ನಾಗಿ ಬೆಣ್ಣೆ ಬಂದಿದೆ. ಎರಡು ಸೆಕೆಂಡ್ಗೆಲ್ಲ ಬೆಣ್ಣೆ ಮಾಡ್ಕೋಬೋದು ನಾವು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಮಜ್ಜಿಗೆಯಲ್ಲಿ ಬೆಣ್ಣೆನೇ ಇಲ್ಲ, ಆ ಥರ ಡಿವೈಡ್ ಮಾಡಿದ್ದೀನಿ. ಮಜ್ಜಿಗೆ ಮತ್ತು ಬೆಣ್ಣೆ ಸಪ್ರೇಟಾಗಿ ಮಾಡಿದ್ದೀನಿ ನೋಡಿ ವೀಕ್ಷಕರು, ಎಷ್ಟು ಚೆನ್ನಾಗಿದೆ. ನನಗೆ ನೋಡ್ತಾಯಿದ್ರೆ ನಾನು ಇದೆಲ್ಲ ಮಾಡಿದ್ದೀನಿ, ನನಗೆ ಖುಷಿಯಾಗುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ. ಈಗ ಇದನ್ನು ಸ್ವಲ್ಪ ಮಜ್ಜಿಗೆ ಇರುತ್ತಲ್ಲ, ಅದನ್ನು ಸಪ್ರೇಟ್ ಮಾಡೋಣ. ಇದರಲ್ಲಿ ಸ್ವಲ್ಪ ನೀರು ಹಾಕೋಣ ಮೇಲೆ, ಬೆಣ್ಣೆ ಹಾಳಾಗಬಾರ್ದು ಅಂತ ಲೈಟಾಗಿ ನೀರು ಹಾಕೋಣ. ಇದು ಮಜ್ಜಿಗೆ ಅಂಶ ಏನಿರುತ್ತೆ ಅದೆಲ್ಲ ಮತ್ತೆ ಸಪ್ರೇಟ್ ಮಾಡೋಣ. ಆಗ ಬೆಣ್ಣೆ ಹಾಳಾಗೋದಿಲ್ಲ. ನಾವು ಒಂದು ವೀಕ್ ಇಟ್ಕೊಂಡ್ರು ಬೆಣ್ಣೆ ಏನು ಹಾಳಾಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ನಾವು ನೀರು ಹಾಕ್ದಲ್ಲೇ ಮಜ್ಜಿಗೆ ಮಜ್ಜಿಗೆ ಇದ್ದರೆ ಬೆಣ್ಣೆ ಹಾಳಾಗುತ್ತೆ. ಈಗ ನೀರು ಸಪ್ರೇಟ್ ಮಾಡೋಣ ನೋಡಿ. ಸ್ವಲ್ಪ ಹಾಳಾಗದ ರೀತಿಯಲ್ಲಿ ನಾನು ಬೆಣ್ಣೆ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ನೀವು ಇದೇ ರೀತಿ ಒಮ್ಮೆ ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.